ಬಹಳ ಸಣ್ಣ ಸಮಯದ ಅವಧಿನಲ್ಲಿ ತಾವು ಆಯೋಜನೆ ಮಾಡಿದ್ರಿ. ಬಹಳ ಸುಂದರವಾದಂಥ ಈ ಒಂದು ಸಭಾಂಗಣದಲ್ಲಿ ಇಷ್ಟು ಶಾಂತಿಯುತ ಒಂದು ಸಭೆಯನ್ನು ನಾವು ನಡೆಸ್ತಾ ಇದ್ದೀವಿ. ನನ್ನ ಪ್ರಕಾರ ಎಸ್ ಪಿ ಅವರೇ, ಇಲ್ಲಿ ಆಲ್ರೆಡಿ ಶಾಂತಿ ಇದೆ, ಸೌಹಾರ್ದತೆ ಇದೆ. ನನ್ನ ಕರಿಯರಲ್ಲಿ ಬಹುಶಃ ಮೊದಲನೇ ಈಗ ಮುಗಿಸ್ಬ ಮುಗಿಸ್ಬೇಕನ್ನಿಸ್ತಾ ಇದೆ, ಈಗ ಮುಗೀತು ಇದು. ಇದೇ ರೀತಿಯ ಸೌಹಾರ್ದತೆ, ಇದೇ ರೀತಿಯ ಸಮಾನತೆ, ಇದೇ ರೀತಿಯ ಶಾಂತಿ, ಇದೇ ರೀತಿಯ ಸಹಿಷ್ಣುತೆ ಈ ಊರಲ್ಲಿ, ಈ ತಾಲೂಕಲ್ಲಿ, ಈ ಜಿಲ್ಲೆನಲ್ಲಿ ಸದಾ ಇರಲಿ ಅಂತ ಆ ದೇವರಿಗೆ ಕೋರುತ್ತಾ ನನ್ನ ಪ್ರಕಾರ ಈ ಸಭೆಯನ್ನು ಮುಕ್ತಾಯ ಮಾಡಬಹುದು. ನನಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಏನು ಇಶ್ಯೂ ಇಲ್ಲ, ಯಾರು ಏನು ಹೇಳ್ತಾ ಇಲ್ಲ ಅಂದ್ರೆ ಎಲ್ಲರೂ ಅವ್ರ ಪಾಟ್ಗೆ ಅವರು ಬಹಳ ಆರಾಮಾಗಿದ್ದಾರೆ. ಅವರ ಹಬ್ಬ ಅವರು ಆಚರಣೆ ಮಾಡ್ತಾರೆ, ನಮ್ಮ ಹೋಲಿ ಹಬ್ಬ ಆಚರಣೆ ಆಗುತ್ತೆ. ಒಂದೇ ಪಾಯಿಂಟ್ ಏನಂದ್ರೆ, ಎಷ್ಟು ಶಾಂತಿಯುತವಾಗಿ ಇವತ್ತು ನಮ್ಗೆ ತಾವು ಈ ಒಂದು ಸಭೆ ನಡೆಸ್ಕೊಟ್ಟಿದ್ರೋ ಆ ದಿನವನ್ನು ನಾವು ಅಷ್ಟೇ ಶಾಂತಿಯನ್ನು ಕಾಪಾಡ್ಕೊಂಡು ಹೋಗೋದು ಅಷ್ಟೇ, ಬೇರೆ ಇಶ್ಯೂ ಇಲ್ಲ. ಹಾ, ಈಗ ನಮ್ಮ ಎಸ್ ಪಿ ಅವರು ಒಂದೆರಡು ಮಾತು ಹೇಳಿ.
ಅದರಲ್ಲೂ ನಾನು ವಿಶೇಷವಾಗಿ ನಮ್ಮ ಡಿ ಸಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಸುಮಾರು ದಿನದಿಂದ ಈ ಭಾಗದಲ್ಲಿ ಒಂದು ಮೀಟಿಂಗ್ ಮಾಡಬೇಕು ಅನ್ಕೋತಾ ಇದ್ವಿ, ಆದರೆ ಕಾರಣಾಂತರಗಳಿಂದ ಡಿಲೇ ಆಗ್ತಾ ಇತ್ತು. ಇವತ್ತು ಹೇಳಿದ ತಕ್ಷಣ ಸಾಹೇಬರು ಇಲ್ಲೆಲ್ಲ ಅವಶ್ಯವಾಗಿ ಮಾಡೋಣ ಅಂತೇಳಿ ಒಪ್ಕೊಂಡ್ರು. ಸೊ ಹಾಗಾಗಿ ತಮ್ಗೆಲ್ರಿಗೂ ಕೂಡ ಒಂದು ತುಂಬಾ ಶಾರ್ಟ್ ಟೈಮಲ್ಲಿ ನಾವು ಹೇಳಿದ್ದೀವಿ, ಅದ್ರ ಬಗ್ಗೆ ಅನ್ಯತಾ ಭಾವಿಸಬಾರ್ದು. ಅದೇ ರೀತಿಯಾಗಿ ಈಗ ಶೀಘ್ರದಲ್ಲಿಯೇ ನಮ್ಮಲ್ಲಿ ಇಲ್ಲೆಲ್ಲ ಕಡೆ ನಮ್ಮ ಜಿಲ್ಲಾದ್ಯಂತ ರಂಜಾನ್ ಮತ್ತು ಹೋಳಿ ಹಬ್ಬ ಕೂಡ ಆ ಒಂದು ವಿಷಯವಾಗಿ ಕೂಡ ನಾವು ಮಾತಾಡೋಣ ಅಂತ ಹೇಳಿ ತಮ್ಮನ್ನ ಕರೆದಿವಿ. ತಾವು ಇಷ್ಟು ಶಾರ್ಟ್ ನೋಟಿಸ್ ಇದ್ರೂ ಕೂಡ ತಾವು ಸುಮಾರು ಜನರು ನಮ್ಮ ಜೊತೆ ಭಾಗಿಯಾಗ್ಲಿಕ್ಕೆ ಬಂದಿರಿ. ತಮ್ಗೆಲ್ರಿಗೂ ನಮ್ಮ ಜಿಲ್ಲಾಡಳಿತ ಪರವಾಗಿ ಸ್ವಾಗತಿಸ್ತಾ ಆ, ನಮ್ಮ ಮೀಟಿಂಗ್ ಅನ್ನ ಶುರು ಮಾಡೋಣ.
ಸಾಹೇಬ್ರದ್ದು ಹತ್ತು ವರ್ಷ, ನಂದು ಇನ್ನೊಂದು ಹದಿಮೂರು ವರ್ಷ. ಬಟ್ ನಾವಿಬ್ರು ಕೂಡ ಬೇರೆ ಬೇರೆ ಕೆಲಸ ಮಾಡಿದ್ದೀವಿ. ಸೊ ಆ್ಯಕ್ಚುಲಿ ಅದು ಹತ್ತು ಪ್ಲಸ್ ಹದಿಮೂರು ಇಪ್ಪತ್ತ್ಮೂರು ವರ್ಷ. ಸೊ ಇಪ್ಪತ್ತ್ಮೂರು ವರ್ಷ ಸರ್ವೀಸಲ್ಲಿ ಇಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗಿರ್ತಕ್ಕಂಥ ಇವ್ರನ್ನ ನೋಡಿದ್ರೆ ಅದು ಕಂಟಿನ್ಯೂ ಇರಲಿ. ಅಭಿನಂದನೆಗಳು ನಿಮಗೆ. ನಮ್ಮ ಕಡೆ ನಮ್ಮ ಕಡೆ ಎಲ್ಲ ಕಡೆ ಒಂದೇ, ನಾವು ನೀವೆಲ್ಲ ಒಂದೇ. ಜಿಯೋ ಅವ್ರ ಜಿಯೋ ಜೀನೇದು ಅಂತಾರೆ, ಹಂಗೆ ಹಂಗೆ ಅದಿರಿ ನೀವು, ಹಂಗೆ ಇರ್ರಿ. ಸ್ವಲ್ಪ ಗಮನ ಇಡಬೇಕಂತ ಅಂಶಗಳೇನಂತಂದ್ರೆ, ಫೋರ್ಸ್ಫುಲಿ ಬಣ್ಣ ಉಗ್ಗಬೇಡ್ರಿ ಮಂದಿಗೆ. ಯಾಕಂದ್ರೆ ಅವ್ರ ಮನ್ಯಾಗ ಏನಾಗಿರ್ತೈತಿ, ಯಾವ ಪರಿಸ್ಥಿತಿ ಒಳಗೆ ಮನಸ್ಥಿತಿ ಒಳಗೆ ಹೊರಗಡೆ ಬಂದಿರ್ತಾರ ಗೊತ್ತಿರಲ್ಲ. ಕೆಮಿಕಲ್ ಮಿಕ್ಸ್ ಆಗಿ ಈ ಕಲರ್ ಅಂದ್ರೆ ನೋಡ್ರಿ, ಸಾಮಾನ್ಯವಾಗಿ ಅಂಗಡಿ ಒಳಗೆ ಸಿಗೋದು ಕೆಮಿಕಲ್ ಇರುವಂಥದ್ದೇ. ಅದನ್ನ ಏನಾರೇ ವಿಚಾರ ಮಾಡಿಬಿಟ್ಟು ನೀವು ಒಂದು ಆರ್ಗ್ಯಾನಿಕ್ ಕಲರ್ಸು ಇಲ್ಲ ವಿಶೇಷವಾಗಿ ನೀವು ಮನ್ಯಾಗ ತಯಾರಿಸುವಂಥ ಕಲರ್ಸ್ ಏನಾರೇ ಉಪಯೋಗ ಮಾಡಿ, ಭಾಳ ಇಂಪಾರ್ಟೆಂಟ್. ನಾವು ಬೆಂಗಳೂರೊಳಗೆ ಒಂದ್ಸತಿ ನೋಡಿದ್ದೆ, ನಾನು ಮುಂಚೆ ಡಾಕ್ಟ್ರಾಗಿ ಕೆಲಸ ಮಾಡ್ಬೇಕಾದ್ರೆ ಹೋಳಿ ಹಬ್ಬದ ದಿವಸ ಈಗ ಈ ಬಣ್ಣ ಹಾಕೊಂಡು ಬಂದು ನಾವು ಕಣ್ಣೇ ಕಳ್ಕೊಂಡಿದ್ವಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಕೆಮಿಕಲ್ ಇತ್ತು. ಸೊ ಹಂಗಾಗಿ ನೀವೆಲ್ಲರೂ ಸ್ವಲ್ಪ ಒಂದು ವಿಶೇಷ ಗಮನ ಇರಲಿ. ಮತ್ತೊಂದು, ಹೋಳಿ ಟೈಮ್ನಾಗ ನಾವು ದಹನ ಮಾಡ್ತೀವಲ್ಲ, ಏನಂತಾರೆ ಅದು, ಕಾ ಕಾಮಣ್ಣ, ಕಾಮದಾನ ಅಲ್ಲ, ಕಾಮಣ್ಣ ಸುಡ್ತೀವಲ್ಲ, ಸುಡೋ ಟೈಮ್ನಾಗ ಸ್ವಲ್ಪ ಮಕ್ಕಳು ಹಿರಿಯರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಇರ್ತದೆ. ಮತ್ತೆ ಡಿ ಜೆ ಅನ್ನುವಂಥದ್ದು ಭಾಳ ಪಸರಿಸ್ಕೊಂಡ್ಬಿಟ್ಟೈತೆ, ಅದು ಕಂಟ್ರೋಲಲ್ಲಿ ಇರಲಿ. ಯಾಕೆ ಕಂಟ್ರೋಲ್ ಇರ್ಬೇಕಂದ್ರೆ, ವಯಸ್ಸಾದವ್ರು ಇರ್ತಾರೆ, ಮಕ್ಳು ಇರ್ತಾರೆ, ಬಾಣಂತಿರು ಇರ್ತಾರೆ, ಇವ್ರೆಲ್ರಿಗೂ ತೊಂದರೆ ಆಗ್ತೈತಿ. ಅದಿಲ್ಲಾರ್ದೆ ನಾವಂತೂ ಸಣ್ಣವರಿದ್ದಾಗ ಹಬ್ಬ ಮಾಡ್ತಿದ್ವಿ, ಈಗಲೂ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ಅದನ್ನೊಂದು ಬಿಟ್ಟು ಏನು ಖುಷಿಲಿಂದ ನೀವು ಆಚರಿಸ್ತೀರಿ ಹಬ್ಬನ, ಅದನ್ನ ಆಚರಿಸ್ತೀವಿ. ನನ್ನ ಕಡೆಯಿಂದ ಇಷ್ಟೇ. ಆ, ಮತ್ತೊಮ್ಮೆ ನಿಮ್ಗೆಲ್ರಿಗೂ ಅಭಿನಂದನೆ ಹೇಳ್ತೀನಿ, ಶಾಂತಿಯಿಂದ ನೀವು ಬಾಳ್ತಾ ಇರೋದಕ್ಕೆ, ಒಂದು ಮಾದರಿಯಾಗಿರೋದಕ್ಕೆ. ಒಂದು ನಮ್ಮ ದಲಿತ ಬಾಂಧವರು ಕೂಡ ಬಂದಿದ್ದಾರೆ, ಅವರು ತಮ್ಮ ಸಮಸ್ಯೆಗಳಿದ್ರೆ ತಾವು ಹೇಳ್ಕೊಳ್ಳಿಕ್ಕೆ ನಮ್ಮಿಬ್ಬರ ಪರವಾಗಿ ಬಂದಿದ್ದಾರೆ.
ಅನೇಕ ಜನ ದಲಿತ ಕಾರ್ಯಕರ್ತರು ಒಂದು ಸ್ವಲ್ಪ ಕಡಿಮೆ ಇದಾರ. ಆದ್ರೂ ಸಹಿತ ಇಲ್ಲಿವರೆಗೆ ತಾವು ಜಿಲ್ಲಾ ಲೆವೆಲ್ದಲ್ಲಿ ಕೂಡ ಅತ್ಯಂತ ವ್ಯವಸ್ಥಿತವಾದಂಥ ದಲಿತ ಮೀಟಿಂಗ್ಗಳನ್ನು ತಾವು ಎಸ್ ಪಿ ಸಾಹೇಬ್ರ ನೇತೃತ್ವದಲ್ಲಿ ನಡೆಸ್ತಾ ಇದ್ದೀರಿ. ವಿಭಾಗ ಮಟ್ಟದಲ್ಲಿ ಎ ಸಿ ಸಾಹೇಬರು ಮತ್ತು ಡಿ ಸಿ ಸಾಹೇಬರು ಕೂಡ, ಎ ಎಸ್ ಪಿ ಸಾಹೇಬರು ಕೂಡ, ಇವರು ಕೂಡ ಈ ನಮ್ಮ ದಲಿತ ಸಭೆಗಳನ್ನು ನಡೆಸ್ತಾ ಇದ್ದಾರೆ.
ಈ ನಡೆಸೋ ಸಮಯದಲ್ಲಿ ಇದೀಗ ಡಿ ಸಿ ಸಾಹೇಬರು ಮತ್ತು ಎಸ್ ಪಿ ಸಾಹೇಬರು ಕೂಡ ಹೇಳಿದರು ರಂಜಾನ್ ಹಬ್ಬದ ಬಗ್ಗೆ. ಸರ್, ನಮಗೆ ಐವತ್ತೇಳು ವರ್ಷ ಆಗೈತಿ, ಇನ್ನೂವರೆಗೆ ನಮ್ಮ ಕಾಗವಾಡ ಮತ್ತು ಅಥಣಿ ಭಾಗದಲ್ಲಿ ಒಂದು ಹದಿನೇಳು ವರ್ಷದ ಒಂದು ಸ್ಮಾಲ್ ಘಟನೆಯನ್ನು ಬಿಟ್ಟರೆ ಇನ್ನೂವರೆಗೆ ಇಂಥ ಘಟನೆಗಳನ್ನು ನಾವು ಅಥಣಿ ಮತ್ತು ಕಾಗವಾಡ ತಾಲೂಕದಲ್ಲಿ ಯಾವಾಗಲೂ ನೋಡಿಲ್ಲ. ಇಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಬಾಂಧವರು ನನಗನಿಸಿದ ಮಟ್ಟಿಗೆ ಅಥಣಿ ಮತ್ತು ಕಾಗವಾಡ ತಾಲೂಕದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರು ನಾನು ಇಡೀ ಭಾರತ ದೇಶದಲ್ಲೇ ನೋಡಿಲ್ಲ. ಯಾಕಂದ್ರೆ ಪ್ರತಿಯೊಂದು ಹಬ್ಬ ಅವರು ಹರಿದನ ಇದ್ರು ಇಲ್ಲಿ ಕೂಡ ಇರ್ತಕ್ಕಂಥ ಅದರ್ಸ್ ಜನ ಕೂಡ ಎಲ್ಲರಿಗೆ ಅವ್ರ ಆಮಂತ್ರಣ ಕೊಟ್ಟಿರ್ತಾರೆ. ಎಲ್ಲರೂ ಅವ್ರ ಮನೆಗೆ ಹೋಗೋದು, ಊಟ ಮಾಡೋದು ಮತ್ತು ಅವರು ಕೂಡ ಈಗ ರೋಜಾದಲ್ಲಿರೋ ಕಾರಣದಿಂದ ಸಾಯಂಕಾಲ ಜನರಲ್ದಲ್ಲಿ ಇರ್ತಕ್ಕಂಥ ಕೆಲವು ಜನ ಎಲ್ಲರೂ ಕೂಡಿ ಸಾಯಂಕಾಲ ಉಪವಾಸ ಬಿಡ್ಲಾಕ ಕೂಡ ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡ್ತಾರೆ. ಇಂಥ ಒಂದು ಭಾಯಿಚಾರದಿಂದ ಬರ್ತಕ್ಕಂಥ ಇದು ಕಾಗವಾಡ ಮತ್ತು ಅಥಣಿ ಎರಡು ತಾಲೂಕುಗಳ ಅದಾವ. ಅದಕ್ಕಾಗಿ ಸಾಹೇಬ್ರ ತಾವು ಈಗ ಬಂದಿರಿ, ಆದ್ರೆ ನಾವೇನು ಮನವಿ ಮಾಡ್ತೀವಿ, ನಾವು ನಂತರ ಡಿ ಎಸ್ ಪಿ ಸಾಹೇಬರು ಮತ್ತು ಎಸ್ ಪಿ ಸಾಹೇಬ್ರ ನೇತೃತ್ವದಲ್ಲಿ ನಮ್ದೊಂದು ಎಲ್ಲ ದಲಿತರು ಒಂದು ಮೀಟಿಂಗ್ ನಡೆಸುತ್ತೆ. ಇಷ್ಟ ನಮಗೆ ವಿನಂತಿ ಐತಿ. ಯಾಕಂದ್ರೆ ಈಗ ನೀವು ಭಾಳ ಗಡಬಡಿ ಕಾಣ್ತೀರಿ, ಸಾಹೇಬ್ರ ಕಡೆ ಬಂದಿರಿ ಮತ್ತು ಇದೆಲ್ಲ ಏನು ಶಾಂತ ವಾತಾವರಣದಾಗ ನಾವೆಲ್ಲ ದಲಿತರು ಕೂಡಿ ಯಾರೇ ಒಬ್ರು ಮಾತಾಡಿ ಕೇಳಿಸಿರಪ್ಪ ಅನ್ನೋದಕ್ಕಿಂತನೂ ನಮ್ಗೆ ಡಿ ಎಸ್ ಪಿ ಸಾಹೇಬ್ರ ನೇತೃತ್ವದಲ್ಲಿ ಮತ್ತು ಎಸ್ ಸಿ ಸಾಹೇಬ್ರ ನೇತೃತ್ವದಲ್ಲಿ, ಮಾನ್ಯ ತಹಸೀಲ್ದಾರ್ ಅವ್ರ ನೇತೃತ್ವದಲ್ಲಿ ಮತ್ತೊಂದು ನಮ್ಮ ದಲಿತ ಎಲ್ಲ ನಾಯಕರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿರಂತಕ್ಕಂಥ ಮನವಿಯನ್ನು ಮಾಡಿ ಇಲ್ಲಿ ನಾವು ನಿಲ್ತೇವೆ. Thank you. Jai Bhim.
ನೀ ಯಾಕೆ ವಿಡಿಯೋ?